ಸರ್ ನಾನು ಬಂಡೀಪುರ ಇದಕ್ಕೆ ಬಂಕಾಪುರ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ನಾನು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹೋದೆ ಅದು ಆನೆ ನನ್ನ ಅಟಾಡ್ಸ್ಕೊಂಡು ನನ್ನ ತುಳಿದು ಎಲ್ಲ ಮಾಡಿ ನನ್ನ ಜೀವ ಉಳಿದಿರೋದೇ ಹೆಚ್ಚು ಆದರೆ ಯಾವುದೇ ಕಾರಣಕ್ಕೂ ಈ ಥರ ಸಿದ್ದು ಯಾರು ಯಾರು ಮಾಡೋಕ್ಕೋಗ್ಬೇಡಿ ಆಮೇಲೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗೆ ಹೊರಟೋದೆ ಆದರೂ ಫಾರೆಸ್ಟ್ನವರು ನನ್ನ ಟೇಝೌಟ್ ಮಾಡ್ಕೊಂಡು ಮನೆ ಕಂಡು ಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಂಡು ನನಗೆ ಇದು ದಂಡ ಹಾರಿಸಿದ್ದಾರೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ದಿವಸ ಸುಖಾಗಲಿ ಯಾರಾದರೂ ಆಗಲಿ ಯಾರೂ ಈ ಥರ ಮಾಡಲಿಕ್ಕೆ ಹೋಗ್ಬೇಡಿ ಆಮೇಲೆ ಗಾಡಿನ ಪಾರ್ಕಿಂಗ್ ಮಾಡೋದಾಗಲಿ ಆಮೇಲೆ ಆಗಲಿ ಯಾವುದಕ್ಕೆ ಆಗಲಿ ಯಾವುದೇ ಏನು ಹಣ್ಣು ಹಣ್ಣುಗಳ ಏನೂ ಕೊಡೋದಾಗಿಲ್ಲ ಆಮೇಲೆ ಇಳಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರ್ಕ ಮಾಡೋಂಗಿಲ್ಲ ಏನೇ ಮಾಡೋದ್ರೆ ನಾವು ಏನೇ ತಪ್ಪು ಮಾಡೋದ್ರೂ ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಳ್ತಾರೆ ಯಾವುದೇ ಕಾರಣಕ್ಕೂ ನನಗ ಸ್ಥಿತಿ ನಿಮ್ಗೆ ಆಗೋದು ಬೇಡ ಭಾಳ ಹುಷಾರಾಗಿರಿ ಕಾಳ್ಮೆಯಿಂದ ಎಲ್ಲರೂ ಅಲ್ಲಿ ಏನು ಬೋರ್ಡು ನಾಮಪಲಕ್ಕೆ ಹೋಗಿದೆ ಅದಕ್ಕೆ ತಕ್ಕನಾಗಿ ಅನುಸರಿಸಿ ಇಲ್ಲ ಅಂತಂದರೆ ನನಗಾದ ಸ್ಥಿತಿನೇ ನಿಮ್ಗಾಗುತ್ತೆ ಸರ್ ನಾನು ಪಂಡಿಪುರ ಇದಕ್ಕೆ ಬಂಕಾಪುರ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರಬೇಕಾದ್ರೆ ಮೋಜು ಮಸ್ತಿ ಮಾಡ್ಕೊಂಡು ನಾನು ಆನೆಗೆ ಸೆಲ್ಫಿ ತಗೊಂಡು ಫೋಟೋ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹೋದೆ ಅದು ಆನೆ ನನ್ನ ಅಟಾಡ್ಸ್ಕೊಂಡು ನನ್ನ ತುಳಿದು ಎಲ್ಲ ಮಾಡಿ ನನ್ನ ಜೀವ ಉಳಿದಿರೋದೇ ಹೆಚ್ಚು ಆದರೆ ಯಾವುದೇ ಕಾರಣಕ್ಕೂ ಈ ಥರ ಸುಧು ಸಾಹಸ ಯಾರು ಮಾಡೋಕ್ಕೋಗ್ಬೇಡಿ ಆಮೇಲೆ ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಮನೆಗೆ ಹೊರಟದೆ ಆದರೂ ಫಾರೆಸ್ಟ್ನವರು ನನ್ನ ಟೇಜ್ ಮಾಡ್ಕೊಂಡು ಮನೆ ಕಂಡು ಹಿಡಿದು ಮನೆಗೆ ಬಂದು ಮನೆಯಿಂದ ಕರ್ಕೊಂಡು ನನಗೆ ಇದು ದಂಡ ಹಾರಿಸಿದ್ದಾರೆ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಈ ರೀತಿ ಯಾವುದೇ ದ್ಸ ಆಗಲಿ ಯಾರಾದರೂ ಆಗಲಿ ಯಾರೂ ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ ಆಮೇಲೆ ಗಾಡಿನ ಪಾರ್ಕಿಂಗ್ ಮಾಡೋದಾಗಲಿ ಆಮೇಲೆ ಆಗಲಿ ಯಾವುದಕ್ಕೆ ಆಗಲಿ ಯಾವುದೇ ಪ್ರಾಣಿಗಳ್ಗು ಏನು ಹಣ್ಣು ಬೀಣೋ ಏನೂ ಕೊಡೋದಾಗಿಲ್ಲ ಆಮೇಲೆ ಇಳಿದುಬಿಟ್ಟು ಒಂದು ಐದು ನಿಮಿಷ ರಿಸರ್ಚ್ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರ್ಕ ಮಾಡೋಂಗಿಲ್ಲ ಏನೇ ಮಾಡೋದ್ರೂ ನಾವು ಏನೇ ತಪ್ಪು ಮಾಡಿದ್ರೂ ಸಿಗಾಕೊಂಡ್ರೆ ಕಠಿಣ ಕ್ರಮ ಕೈಗೊಳ್ತಾರೆ ಯಾವುದೇ ಕಾರಣಕ್ಕೂ ನನಗತಿ ನಿಮ್ಗೆ ಆಗೋದು ಬೇಡ ಭಾಳ ಹುಷಾರಾಗಿರಿ ಕಾಳ್ಮೆಯಿಂದ ಎಲ್ಲರೂ ಅಲ್ಲಿ ಏನು ಬೋರ್ಡು ನಾಮಫಲಕಗಳಿದೆ ಅದಕ್ಕೆ ತಕ್ಕನಾಗಿ ಅನುಸರಿಸಿ ಇಲ್ಲ ಅಂತಂದರೆ ನನಗಾದ ಸ್ಥಿತಿನೇ ನಿಮ್ಗಾಗುತ್ತೆ